ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಮಾರ್ಚ್ 6ರಂದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಸೈಯದ್ ಅಸೀಂ ಮುನೀರ್ ಅವರು ಪಾಕಿಸ್ತಾನದ ತಕ್ಷಿಲಾ ನಗರದಲ್ಲಿರುವಂತಹ ಹೆವಿ ಇಂಡಸ್ಟ್ರೀಸ್ ಟ್ಯಾಕ್ಸಿಲಾ HITಗೆ ಭೇಟಿ ನೀಡಿದ್ರು ಮತ್ತು ಹೈದರ್ ಟ್ಯಾಂಕ್ನ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದರು. ರಕ್ಷಣಾ ಕ್ಷೇತ್ರದಲ್ಲಿ ದೇಶದ ಸ್ವದೇಶೀಕರಣದ ಪ್ರಯತ್ನಗಳಲ್ಲಿ ಟ್ಯಾಂಕ್ ಮಹತ್ವದ ಮೈಲಿಗಲ್ಲು ಅಂತ ಪಾಕಿಸ್ತಾನ ಹೇಳಿಕೆ ನೀಡಿತ್ತು. ಅಂದರೆ ಭಾರತ ಥರ ತಮ್ಮ ದೇಶದ ರಕ್ಷಣೆ ಹಾಗೂ ತಮ್ಮ ದೇಶದ ಭದ್ರತೆಯ ಸಲುವಾಗಿ ನಮ್ಮ ದೇಶದಲ್ಲೇ ತಯಾರಿಸಿದ, ನಾವೇನು ಮೇಕ್ ಇನ್ India ಅಂತ ಹೇಳ್ತಾ ಇದ್ದೀವಲ್ಲ, ಹಾಗೆ ಅವರು ಮೇಕ್ ಇನ್ ಪಾಕಿಸ್ತಾನ್ ಅಂತ ಅಥವಾ ಅವ್ರ ದೇಶದಲ್ಲಿ ತಯಾರಿಸಿದಂತಹ ಶಸ್ತ್ರಾಸ್ತ್ರಗಳನ್ನು ಬಳಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅವರ ದೇಶದಲ್ಲಿಯೇ ಹೈದರ್ ಅನ್ನುವಂತಹ ಟ್ಯಾಂಕನ್ನು ತಯಾರಿಸಿದ್ರು. ಇನ್ನು ಪಾಕಿಸ್ತಾನದ ಮುಖ್ಯ ಯುದ್ಧ ಟ್ಯಾಂಕ್ ಆಗಿರುವಂತಹ ಹೈದರ್ ಟ್ಯಾಂಕ್ ಚೀನಾದ ನೊರಿಂಕೋ ನಾರ್ತ್ ಇಂಡಸ್ಟ್ರೀಸ್ ಕಾರ್ಪೊರೇಷನ್ ರಕ್ಷಣಾ ಉದ್ಯಮ ನಿಗಮ ಮತ್ತು ಪಾಕಿಸ್ತಾನದೊಳಗಿರುವಂತಹ ಕೆಲವೊಂದು ಕೈಗಾರಿಕೆಗಳ ನಡುವಿನ ಒಂದು ಸಹಯೋಗದ ಪರಿಶ್ರಮದ ಫಲ. ಇನ್ನು ಪಾಕಿಸ್ತಾನಿ ಮಿಲಿಟರಿಯ ಪ್ರಕಾರ ಈ ಟ್ಯಾಂಕ್ ಯುದ್ಧದ ಸಂದರ್ಭದಲ್ಲಿ ಒಂದು ಅತ್ಯಂತ ಹೆಚ್ಚಿನ ಶಕ್ತಿಯನ್ನು ಸೇನೆಗೆ ಕೊಡ್ತದೆ. ಇದರಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಗಮನಾರ್ಹವಾದ ಫೈರ್ ಪವರ್, ರಕ್ಷಣೆ ಮತ್ತು ಅತ್ಯಂತ ಕೆಲವೊಂದು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದೆ ಅಂತ ಹೇಳಿದೆ. ಇನ್ನು ಹೈದರ್ ಆಟೋಲೋಡೆಡ್ 125 mm ಸಾಫ್ಟ್ ಆದ ಬೋರ್ಗನ್ ಮತ್ತು 7.62 mm ಮೆಷಿನ್ ಗನ್ ಇದೆ. ಹಾಗೆ ಇನ್ನಿತರ ಬೇರೆ ಬೇರೆ ರೀತಿಯಾದಂತಹ ಒಂದು ಸೌಲಭ್ಯಗಳಿವೆ. ಇನ್ನು ಪಾಕಿಸ್ತಾನ ತನ್ನ ವಯಸ್ಸಾಗಿದ್ದಂತಹ ಮುಖ್ಯ ಯುದ್ಧ ಟ್ಯಾಂಕ್ಗಳನ್ನು ಬದಲಿಸಲು 2017ರಲ್ಲಿ ಚೀನಾದಿಂದ ಸುಮಾರು 176 VT-4 ಟ್ಯಾಂಕ್ಗಳನ್ನು ಆರ್ಡರ್ ಮಾಡಿದೆ ಅಂತ ಹೇಳಲಾಗಿದೆ. ಆದರೆ ಈ ಹೈದರ್ ಟ್ಯಾಂಕ್ ಅನ್ನ ಪರೀಕ್ಷೆ ಮಾಡಿದಾಗ ಅಥವಾ ಪ್ರಾಕ್ಟಿಕಲ್ ಆಗಿ ಅದನ್ನು ತಪಾಸಣೆಗೆ ಒಳಪಡಿಸಿದಾಗ ಕೆಲವೊಂದು ಸಮಸ್ಯೆಗಳು ಇರೋದು ಕಂಡು ಬಂದಿದೆ. ಆದರೆ ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಅನೇಕ ಸಮಸ್ಯೆಗಳಿದೆ. ಏನಂತ ಹೇಳಿದ್ರೆ ಹಸಿವು, ಬಡತನ ಆಗಿರಬಹುದು, ಹಣದುಬ್ಬರ ಆಗಿರಬಹುದು, ರಕ್ಷಣೆ ಅಂದ್ರೆ ಅಲ್ಲಿನ ಜನರಿಗೆ ರಕ್ಷಣೆ ಇಲ್ಲ, ಒಂದು ರೀತಿಯಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂತಹ ಪರಿಸ್ಥಿತಿ. ಇದೆಲ್ಲದರ ನಡುವೆ ಮಾತ್ರ ಪಾಕಿಸ್ತಾನ ಸೇನೆಗೆ ಮಾತ್ರ ತಮ್ಮ ದೇಶದ ಆರ್ಮಿಯದ್ದೇ ಚಿಂತೆ. ಆರ್ಮಿಗೆ ಭಾರತದ ಸಮಾನವಾಗಿ ನಾವಿರಬೇಕು, ನಮ್ಮ ಆರ್ಮಿ ಇರಬೇಕು. ಹಾಗಾಗಿ ಬೇರೆ ಬೇರೆ ಈಗ ಚೀನಾ ಆಗಿರಬಹುದು, ಬೇರೆ ಬೇರೆ ದೇಶಗಳಿಂದ ರಕ್ಷಣಾ ಅಸ್ತ್ರಗಳನ್ನು ಅಥವಾ ಏನು ಹೇಳ್ತಾರೆ ಕೆಲವೊಂದು ವೆಪನ್ಸ್ಗಳನ್ನು ಸಾಲ ಮಾಡಿ ಕೆಲವೊಂದು ವೆಪನ್ಸ್ಗಳನ್ನು ತಗೊಂಡ್ಬರ್ತಾ ಇದೆ. ಅದಕ್ಕೆ ಚೀನಾ ಬೇರೆ ಸಹಾಯವನ್ನ ಮಾಡ್ತಾ ಇದೆ. ಒಟ್ನಲ್ಲಿ ಪಾಕಿಸ್ತಾನ ಮಾತ್ರ ಹೇಳ ಹೆಸರಿಲ್ಲದಂತೆ ಆಗೋದು ಮಾತ್ರ ಖಂಡಿತ ಅಂತ ತಜ್ಞರು ಅಭಿಪ್ರಾಯ ಪಡ್ತಾ ಇದ್ದಾರೆ. ತಮ್ಮ ದೇಶದ ಹಡಗು ಮತ್ತು ಸಿಬ್ಬಂದಿಯನ್ನು ರಕ್ಷಿಸಿದ್ದಕ್ಕಾಗಿ ಭಾರತೀಯ ನೌಕಾಪಡೆಗೆ ಹಾಗೂ ಪ್ರಧಾನಮಂತ್ರಿ Narendra Modi ಅವರಿಗೆ ಬಲ್ಗೇರಿಯಾದ ಅಧ್ಯಕ್ಷ ರುಮೆನ್ ರಾದೇವ್ ಧನ್ಯವಾದವನ್ನು ಸಲ್ಲಿಸಿದ್ದಾರೆ. ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಸಮುದ್ರಯಾನ ಸ್ವಾತಂತ್ರ್ಯವನ್ನು ರಕ್ಷಿಸಲು, ಕಡಲ್ಗಳ್ಳತನ ಮತ್ತು ಭಯೋತ್ಪಾದನೆಯನ್ನು ಎದುರಿಸಲು ಭಾರತ ಬದ್ಧವಾಗಿದೆ ಅಂತ ಪ್ರಧಾನಿ Narendra Modi ಪ್ರತ್ಯುತ್ತರವನ್ನು ನೀಡಿದ್ದಾರೆ. ರುಮೆನ್ ರಾದೇವ್ ಅವರು ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. 7 ಬಲ್ಗೇರಿಯನ್ ನಾಗರಿಕರು ಸೇರಿದಂತೆ ಅಪಹರಣಕ್ಕೊಳಗಾದ ಬಲ್ಗೇರಿಯನ್ ಹಡಗು ರುಯೆನ್ ಮತ್ತು ಅದರ ಸಿಬ್ಬಂದಿಯನ್ನು ರಕ್ಷಿಸಿದ ಭಾರತೀಯ ನೌಕಾಪಡೆಯ ಕೆಚ್ಚೆದೆಯ ಕಾರ್ಯಾಚರಣೆಗಾಗಿ ಪ್ರಧಾನಿ Narendra Modi ಅವರಿಗೆ ನನ್ನ ಪ್ರಾಮಾಣಿಕ ಕೃತಜ್ಞತೆಗಳು ಅಂತ ಟ್ವೀಟ್ ಮಾಡಿದ್ರು. ತಮ್ಮ ಪ್ರತ್ಯುತ್ತರದಲ್ಲಿ ಮೋದಿಯವರು 7 ಬಲ್ಗೇರಿಯನ್ ಪ್ರಜೆಗಳು ಸುರಕ್ಷಿತವಾಗಿರೋದು ಮತ್ತು ಶೀಘ್ರದಲ್ಲಿಯೇ ಮನೆಗೆ ಮರಳ್ತಾ ಇರೋದು ನಮಗೆ ಸಂತೋಷ ತಂದಿದೆ. ನೌಕಾಯಾನದ ಸ್ವಾತಂತ್ರ್ಯವನ್ನು ರಕ್ಷಿಸಲು ಮತ್ತು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಕಡಲ್ಗಳ್ಳತನ ಮತ್ತು ಭಯೋತ್ಪಾದನೆಯನ್ನು ಎದುರಿಸಲು ಭಾರತ ಬದ್ಧವಾಗಿದೆ ಅಂತ ಅಂದಿದ್ದಾರೆ. ಅಪಹರಣಕ್ಕೊಳಗಾದ MV ರುಯೆನ್ ಹಡಗನ್ನು ಯಶಸ್ವಿಯಾಗಿ ರಕ್ಷಿಸಿದ್ದಕ್ಕಾಗಿ ಭಾರತ, ಮೋದಿ ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಬಲ್ಗೇರಿಯಾದ ಉಪಪ್ರಧಾನಿ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಅಪಹರಣಕ್ಕೊಳಗಾದ ನೌಕೆ ರುಯೆನ್ 7 ಬಲ್ಗೇರಿಯನ್ ಪ್ರಜೆಗಳು ಸೇರಿದಂತೆ ಸಿಬ್ಬಂದಿಯನ್ನು ರಕ್ಷಿಸಲು ಯಶಸ್ವಿ ಕಾರ್ಯಾಚರಣೆಗಾಗಿ ಭಾರತೀಯ ನೌಕಾಪಡೆಗೆ ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಸಿಬ್ಬಂದಿಯ ಜೀವಗಳನ್ನು ರಕ್ಷಿಸಲು ನಾವು ಒಟ್ಟಾಗಿ ಕೆಲಸವನ್ನ ಮಾಡೋದನ್ನ ಮುಂದುವರಿಸ್ತೇವೆ ಅಂತ ಬಲ್ಗೇರಿಯನ್ ಸಚಿವ ಮರಿಯಾ ಗೇಬ್ರಿಯಲ್ ಪೋಸ್ಟ್ ಮಾಡಿದ್ದಾರೆ. ಇನ್ನು ಇದಕ್ಕೆ ಸ್ನೇಹಿತರು ಇರೋದೇ ಇದಕ್ಕಾಗಿ ಅಂತ ಜೈಶಂಕರ್ ಉತ್ತರಿಸಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ 14ರಂದು ಸೊಮಾಲಿ ಕಡಲ್ಗಳ್ಳರು ವಶಪಡಿಸಿಕೊಂಡಿದ್ದಂತಹ MV ರುಯೆನ್ ಅನ್ನ ಭಾರತೀಯ ನೌಕಾಪಡೆ ಮೊನ್ನೆ ಯಶಸ್ವಿಯಾಗಿ ರಕ್ಷಿಸಿದೆ. 35 ಕಡಲ್ಗಳ್ಳರನ್ನ ಶರಣಾಗುವಂತೆ ಮಾಡಿದೆ. Russia ಯುಕ್ರೇನ್ ಮಧ್ಯೆ ಭೀಕರ ಕಾಳಗ ನಡೀತಾ ಇದ್ದು ಸಾವಿರಾರು ಜನ ಮೃತಪಟ್ಟಿದ್ದಾರೆ. ಲಕ್ಷಾಂತರ ಜನ ಗಾಯಗೊಂಡಿದ್ದು ಇಷ್ಟೇ ಸಂಖ್ಯೆಯಲ್ಲಿ ನಾಗರಿಕರು ನಿರಾಶ್ರಿತರಾಗಿದ್ದಾರೆ. ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಸಮರದಲ್ಲೂ ಸಾವಿರಾರು ಜನ ಮೃತಪಟ್ಟಿದ್ರು. ಇನ್ನು Russia ಅಧ್ಯಕ್ಷ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬೆನ್ನಲ್ಲೇ ಮೂರನೇ ಮಹಾಯುದ್ಧ ನಿಶ್ಚಿತ ಅಂತ Vladimir Putin ಎಚ್ಚರಿಕೆಯನ್ನು ನೀಡಿದ್ದಾರೆ. ಜಗತ್ತಿನಲ್ಲಿ ಇಷ್ಟೆಲ್ಲ ಬಿಕ್ಕಟ್ಟು ಸೃಷ್ಟಿಯಾಗಿರುವ ಬೆನ್ನಲ್ಲೇ ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನವು 2 ವಾಯುದಾಳಿಯನ್ನು ಮಾಡಿದ್ದು 8 ಜನ ಮೃತಪಟ್ಟಿದ್ದಾರೆ. ಇದು ಮತ್ತೆರಡು ರಾಷ್ಟ್ರಗಳ ನಡುವಿನ ಸಮರಕ್ಕೆ ಕಾರಣವಾಗುವಂತಹ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಅಫ್ಘಾನಿಸ್ತಾನದ ಖೋಸ್ಟ್ ಹಾಗೂ ಪಕ್ತಿಕಾ ಪ್ರಾಂತ್ಯಗಳ ಮೇಲೆ ಪಾಕಿಸ್ತಾನವು 2 ವಾಯುದಾಳಿ ನಡೆಸಿದೆ. 5 ಮಹಿಳೆಯರು, 3 ಮಕ್ಕಳು ಸೇರಿ 8 ಮಂದಿ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. ಅಫ್ಘಾನಿಸ್ತಾನದ ಪ್ರದೇಶದ ಮೇಲೆ ಬೇರೆ ಯಾರು ಹಕ್ಕು ಚಲಾಯಿಸೋದು, ದಾಳಿ ಮಾಡೋದನ್ನ ನಾವು ಸಹಿಸೋದಿಲ್ಲ. ಪಾಕಿಸ್ತಾನದ ದಾಳಿಯನ್ನ ನಾವು ಖಂಡಿಸ್ತೇವೆ ಹಾಗೂ ಅಫ್ಘಾನಿಸ್ತಾನದ ಭದ್ರತೆಯ ವಿಚಾರದಲ್ಲಿ ನಾವು ಎಂದಿಗೂ ರಾಜಿ ಆಗೋದಿಲ್ಲ ಅಂತ ತಾಲಿಬಾನ್ ಆಡಳಿತ ತಿಳಿಸಿದೆ. ಹಾಗೆಯೇ ಇದರ ಪರಿಣಾಮವನ್ನ ಪಾಕಿಸ್ತಾನ ಎದುರಿಸಲಿದೆ ಅಂತ ತಾಲಿಬಾನ್ ಆಡಳಿತ ಎಚ್ಚರಿಕೆಯನ್ನ ನೀಡಿದೆ. ಇನ್ನು ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ಮಧ್ಯೆ ಮೊದಲಿನಿಂದಲೂ ಬಿಕ್ಕಟ್ಟಿದೆ. ಕಳೆದ ಶನಿವಾರ ಅಂದ್ರೆ ಮಾರ್ಚ್ 16 ಪಾಕಿಸ್ತಾನದಲ್ಲಿರುವಂತಹ ಸೇನಾ ನೆಲೆಯ ಮೇಲೆ ದಾಳಿ ನಡೆದಿತ್ತು. ಅಪರಿಚಿತರು ನಡೆಸಿದಂತಹ ದಾಳಿಯಲ್ಲಿ ಪಾಕಿಸ್ತಾನದ 7 ಸೈನಿಕರು ಮೃತಪಟ್ಟಿದ್ರು. ಇದರ ಹಿಂದೆ ಅಫ್ಘಾನಿಸ್ತಾನದ ಕೈವಾಡ ಇದೆ ಎಂಬುದರ ಕುರಿತು ಮಾಹಿತಿಯನ್ನು ಪಡೆದಂತಹ ಪಾಕಿಸ್ತಾನವು ದಾಳಿಗೆ ಪ್ರತಿಯಾಗಿ ಅಫ್ಘಾನಿಸ್ತಾನದ ಮೇಲೆ ವಾಯುದಾಳಿ ನಡೆಸಿದೆ ಅಂತ ವಿಶ್ಲೇಷಿಸಲಾಗಿದೆ. ಮೊದಲು ಸೇನಾ ನೆಲೆಯ ಮೇಲೆ ನಡೆದಂತಹ ದಾಳಿ ಕುರಿತು ಪಾಕಿಸ್ತಾನವು ಅಧಿಕೃತ ಮಾಹಿತಿಯನ್ನು ನೀಡಿರಲಿಲ್ಲ. ಇನ್ನು ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ಮಧ್ಯೆ ಆಗಾಗ ಸಂಘರ್ಷಗಳು ನಡೀತಲೇ ಇರ್ತವೆ. ಪಾಕಿಸ್ತಾನದಲ್ಲಿರುವಂತಹ ಉಗ್ರರು ಅಫ್ಘಾನ್ ಮೇಲೆ, ಅಫ್ಘಾನ್ನಲ್ಲಿರುವಂತಹ ತಾಲಿಬಾನಿಗಳು ಪಾಕಿಸ್ತಾನದ ಮೇಲೆ ದಾಳಿ ನಡೆಸ್ತವೆ. ಇದರ ಭಾಗವಾಗಿ ಅಫ್ಘಾನಿಸ್ತಾನದಲ್ಲಿರುವಂತಹ ಪಾಕಿಸ್ತಾನಿ ತಾಲಿಬಾನಿಗಳು ಪಾಕ್ ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ವು. ಆದರೆ ಅಫ್ಘಾನಿಸ್ತಾನವು ಇದನ್ನು ನಿರಾಕರಿಸಿತ್ತು. ತನ್ನ ದೇಶವನ್ನು ನಿಯಂತ್ರಿಸಿಕೊಳ್ಳಲು ಆಗದ ಪಾಕಿಸ್ತಾನ ಸುಖ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡೋದು ಸರಿಯಲ್ಲ ಅಂತ ತಾಲಿಬಾನ್ ಆಡಳಿತ ಸ್ಪಷ್ಟಪಡಿಸಿತ್ತು. ಇನ್ನು ಅಫ್ಘಾನಿಸ್ತಾನ ಗಡಿಯಲ್ಲಿ ಪಾಕಿಸ್ತಾನ ಸೇನೆಯ ವೈಮಾನಿಕ ದಾಳಿಗೆ ಪ್ರತಿಕ್ರಿಯೆಯಾಗಿ ತಾಲಿಬಾನ್ ಭಾರೀ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನದ ಮಿಲಿಟರಿ ಕೇಂದ್ರಗಳ ಮೇಲೆ ಇದೇ ರೀತಿಯ ದಾಳಿಗಳನ್ನು ನಡೆಸಿದೆ ಅಂತ ಹೇಳ್ಕೊಂಡಿದೆ. ಇನ್ನು ಪಕ್ತಿಕಾದ ಬರ್ಮಲ್ ಜಿಲ್ಲೆ ಮತ್ತು ಕೋಸ್ನಾ ಸ್ಪೇರಾ ಜಿಲ್ಲೆಯಲ್ಲಿ ಮಕ್ಕಳು ಸೇರಿದಂತೆ ಕನಿಷ್ಠ 8 ಜನರನ್ನ ಕೊಂದಂತಹ ಪಾಕಿಸ್ತಾನಿ ಪಡೆಗಳ ವಿರುದ್ಧದ ಪ್ರತೀಕಾರದ ಕ್ರಮದಲ್ಲಿ ಯಾರಾದರೂ ಕೊಲ್ಲಲ್ಪಟ್ಟಿದ್ದಾರೆಯೇ ಎಂಬುದು ಸ್ಪಷ್ಟವಾಗಿಲ್ಲ. ಇನ್ನು ದಾಳಿಗೆ ಪ್ರತಿಕ್ರಿಯಿಸಿದ್ದೇವೆ ಮತ್ತು ಭಾರೀ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನದ ಮಿಲಿಟರಿ ಕೇಂದ್ರಗಳನ್ನು ಗುರಿಯಾಗಿಸಿಕೊಂಡಿದ್ದೇವೆ ಅಂತ ತಾಲಿಬಾನ್ ನೇತೃತ್ವದ ಸರ್ಕಾರದ ವಕ್ತಾರ ಜಬೀಹುಲ್ಲಾ ಮುಜಾಹಿದ್ ಅವರನ್ನ ಉಲ್ಲೇಖಿಸಿ ಟೋಲೋ ನ್ಯೂಸ್ ವರದಿ ಮಾಡಿದೆ. ಇನ್ನು ಅಫ್ಘಾನಿಸ್ತಾನದ ನೆಲದ ಮೇಲಿನ ದಾಳಿಯನ್ನ ಖಂಡಿಸಿದ ಉಗ್ರಗಾಮಿ ಸಂಘಟನೆ ಕೆಟ್ಟ ಪರಿಣಾಮಗಳಿಗೆ ಸಿದ್ಧವಾಗುವಂತೆ ಇಸ್ಲಾಮಾಬಾದ್ಗೆ ಎಚ್ಚರಿಕೆ ನೀಡಿದೆ. ಅಫ್ಘಾನಿಸ್ತಾನದ ಸಾರ್ವಭೌಮತ್ವದ ಯಾವುದೇ ಉಲ್ಲಂಘನೆಯು ಕೆಟ್ಟ ಪರಿಣಾಮಗಳನ್ನು ಬೀರ್ತದೆ ಅಂತ ಹೇಳಿದ್ದಾರೆ. ಇದು ಯಾವ ರೀತಿಯ ದಾಳಿಯಾಗಿರುತ್ತೆ ಅಂತ ಅಂದ್ರೆ ಪಾಕಿಸ್ತಾನಕ್ಕೆ ಇದನ್ನ ತಡ್ಕೊಳಕ್ ಸಾಧ್ಯ ಆಗುದಿಲ್ಲ. ಆ ರೀತಿಯಾದಂತಹ ದಾಳಿಯನ್ನ ನಾವು ಮಾಡ್ತೇವೆ ಅನ್ನುವಂತಹ ಒಂದು ಖಡಕ್ ರಿಪ್ಲೈಯನ್ನ ಅಫ್ಘಾನಿಸ್ತಾನದ ತಾಲಿಬಾನಿಗಳು ನೀಡಿದ್ದಾರೆ. ಗಡಿಯಲ್ಲಿ ಪದೇ ಪದೇ ಕಾಲು ಕೆರೆದು ಜಗಳಕ್ಕೆ ನಿಲ್ಲುವಂತಹ ಚೀನಾದ ಗಡಿಯಲ್ಲಿ ಭಾರತ ಇದೀಗ ಡಜನ್ ಗಟ್ಟಲೆ ಬಂಕರ್ಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಇದರ ಮೂಲಕ ತಾಪಮಾನ ಶೂನ್ಯಕ್ಕಿಂತ ಕೆಳಗೆ ಕುಸಿದಾಗಲೂ ಯೋಧರು ಸನ್ನದ್ಧ ಸ್ಥಿತಿಯಲ್ಲಿ ಇರುವಂತೆ ನೋಡಿಕೊಳ್ಳಲು ಯೋಜಿಸಿದೆ. ಗೊತ್ತಿಲ್ಲದ ಭೂಭಾಗದಲ್ಲಿ ಪ್ರತಿಕೂಲ ವಾತಾವರಣ ಹಾಗೂ ವಿಪರೀತ ಚಳಿಯ ಹವಾಮಾನದಿಂದಾಗಿ ಭಾರತೀಯ ಯೋಧರು ಈ ಹಿಂದೆ ಚೀನಾ ಮತ್ತು ಪಾಕಿಸ್ತಾನ ಜೊತೆಗಿನ ಯುದ್ಧಗಳ ಸಂದರ್ಭದಲ್ಲಿ ಹಿನ್ನಡೆಯನ್ನು ಅನುಭವಿಸಿದ್ರು. ಅದರಿಂದ ಎಚ್ಚೆತ್ತಿರುವಂತಹ ಕೇಂದ್ರ ಗೃಹ ಸಚಿವಾಲಯ ಯೋಧರನ್ನ ಚಳಿಯಿಂದ ರಕ್ಷಿಸುವಂತಹ ಬಂಕರ್ಗಳ ನಿರ್ಮಾಣ ಆರಂಭಿಸಿದೆ ಅಂತ ರಕ್ಷಣಾ ಮೂಲಗಳು ಹಾಗೂ ಆ ಕೆಲಸದಲ್ಲಿ ತೊಡಗಿರುವಂತಹ ಕಂಪನಿಯ ಸಿಬ್ಬಂದಿ ತಿಳಿಸಿದ್ದಾರೆ. ಈ ಮೊದಲು ಕೂಡ ಗಡಿಯಲ್ಲಿ ಯೋಧರಿಗಾಗಿ ಬಂಕರ್ಗಳು ಇರ್ತಾ ಇದ್ವು. ಆದ್ರೆ ಅವರನ್ನ ಮರ ಅಥವಾ ಕಾಂಕ್ರೀಟ್ನಿಂದ ನಿರ್ಮಾಣ ಮಾಡಿ ರಕ್ಷಣೆಗೆ ಮರಳಿನ ಚೀಲವನ್ನ ಇಡಲಾಗ್ತಾ ಇತ್ತು. ಆದರೆ ಪ್ರತಿಕೂಲ ಹವಾಮಾನ ಅಥವಾ ಶತ್ರುಗಳ ದಾಳಿಯ ವೇಳೆ ಅವುಗಳಿಂದ ಹೆಚ್ಚಿನ ರಕ್ಷಣೆ ಸಿಗ್ತಾ ಇರಲಿಲ್ಲ. ಆದರೆ ಹೊಸ ಬಂಕರ್ಗಳಲ್ಲಿ ಸೌರಶಕ್ತಿ ಹಾಗೂ ಭೂಮಿಯ ತಾಪವನ್ನು ಬಳಸಿ ಹವಾನಿಯಂತ್ರಿತ ವ್ಯವಸ್ಥೆ ಇರುವಂತೆ ನೋಡಿಕೊಳ್ಳಲಾಗ್ತದೆ. ಪ್ರತಿ ಬಂಕರ್ಗಳಲ್ಲೂ 120 ಯೋಧರು ಇರೋದಕ್ಕೆ ಸ್ಥಳಾವಕಾಶ ಇರ್ತದೆ. ಯೋಧರಿಗಾಗಿ ನಿದ್ರಾ ಕೊಠಡಿ, -30 ಡಿಗ್ರಿ ವಾತಾವರಣದಲ್ಲೂ ಚಳಿಯಾಗದಂತೆ ರಕ್ಷಣೆ ಇರ್ತದೆ. Arunachal Pradesh ದಲ್ಲಿ ವಿಶ್ವದ ಅತಿ ಎತ್ತರದ ದ್ವಿಪಥ ಸುರಂಗ ಉದ್ಘಾಟಿಸಿದ ಬೆನ್ನಲ್ಲೇ ಮತ್ತೆ ಖ್ಯಾತೆ ತೆಗೆದಿದ್ದು ಕ್ಸಿಜಾಂಗ್, ಅಂದ್ರೆ ಇದು ಅರುಣಾಚಲಕ್ಕೆ ಚೀನಾ ಇಟ್ಟಿರುವಂತಹ ಹೆಸರು. ಇದು ತನಗೆ ಸೇರಿದ ಅಂತರ್ಗತ ಭಾಗ ಅಂತ ಪ್ರತಿಪಾದಿಸಿದೆ. ಈ ಕುರಿತು ಹೇಳಿಕೆ ನೀಡಿರುವಂತಹ ಚೀನಾದ ರಕ್ಷಣಾ ಇಲಾಖೆ ವಕ್ತಾರ ಜಾಂಗ್ ಶಿಯೋಗಾಂಗ್ ಶಿಂಜಾಂಗ್ ಪ್ರದೇಶವು ಚೀನಾದ ದಕ್ಷಿಣ ಟಿಬೆಟ್ ಪ್ರಾಂತ್ಯದ ಅಂತರ್ಗತ ಭಾಗವಾಗಿದ್ದು, ಭಾರತ ಅರುಣಾಚಲ ಎಂಬ ಹೆಸರಿನಲ್ಲೇ ಕಾನೂನು ಬಾಹಿರವಾಗಿ ಆ ಜಾಗವನ್ನು ಅತಿಕ್ರಮಿಸಿಕೊಂಡಿದೆ ಅಂತ ಆರೋಪಿಸಿದ್ದಾರೆ. ಈ ಬೆನ್ನಲ್ಲೇ ಭಾರತದ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಪ್ರತಿಕ್ರಿಯಿಸಿ, ಅರುಣಾಚಲ ಈ ಹಿಂದೆಯೂ ಇಂದು ಮತ್ತು ಮುಂದೂ ಭಾರತದ ಪ್ರದೇಶವಾಗಿರಲಿದೆ ಅಂತ ಅಂದಿದ್ದಾರೆ. ಇನ್ನು ಭಾರತಕ್ಕೆ ಕಿರಿಕಿರಿ ಉಂಟು ಮಾಡಲು, ಭಾರತದ ಗಡಿಯಲ್ಲಿ ಶಾಂತಿಯನ್ನು ಕದಡಲು ಹಾಗೂ ಈಶಾನ್ಯ ಭಾರತದಲ್ಲಿ ವಿವಾದಾಸ್ಪದ ಪ್ರದೇಶಗಳ ಮೇಲೆ ತನ್ನ ಪಾರಮ್ಯವನ್ನ ಸಾಧಿಸಲು ಕಮ್ಯುನಿಸ್ಟ್ ದೇಶ ಚೀನಾ ಕಳೆದ ವರ್ಷ ಪ್ರದೇಶಗಳ ಮರುನಾಮಕರಣ ಮಾಡಿತ್ತು. ಚೀನಾ ಈಗ ಭಾರತ ಸೇರಿದಂತೆ 14 ದೇಶಗಳೊಂದಿಗೆ 22,000 ಕಿಲೋಮೀಟರ್ ಉದ್ದವಾದ ಭೂಗಡಿಯನ್ನು ಹಂಚಿಕೊಂಡಿದೆ. ಸಂಪೂರ್ಣ ಅರುಣಾಚಲವು ತನ್ನ ಭೂಪ್ರದೇಶವಾಗಬೇಕು ಅಂತ ಚೀನಾ ಬಯಸ್ತಾ ಇದೆ. Arunachal Pradesh ಭಾರತದ ಅವಿಭಾಜ್ಯ ಅಂಗ ಅಂತ ಭಾರತ ತನ್ನ ನಿಲುವನ್ನ ಸ್ಪಷ್ಟವಾಗಿ ತಿಳಿಸಿದೆ. ಚೀನಾ ಈಗಾಗಲೇ ಅಧಿಕೃತವಾಗಿ ನವೀಕರಿಸಿರುವಂತಹ ಭೂಪಟವನ್ನ ಮಾಡಿದ್ದು, ಅದರಲ್ಲಿ ಭಾರತದ ಗಡಿಯನ್ನ ದಾಟಿದೆ. ಇನ್ನು ತೈವಾನ್ ಕೂಡ ತನ್ನ ಭೂಪ್ರದೇಶದಿಂದ ಬೇರ್ಪಡಿಸಲಾಗದ ಭಾಗ ಅಂತ ಚೀನಾ ಹೇಳ್ಕೊಂಡಿದೆ. ಇನ್ನು ಮಾರ್ಚ್ 9ರಂದು ಸುರಂಗ ಉದ್ಘಾಟಿಸಿದಂತಹ ಮೋದಿ, ವ್ಯೂಹಾತ್ಮಕವಾಗಿ ಅತ್ಯಂತ ಮಹತ್ವದಾಗಿರುವ ಅರುಣಾಚಲ ಪ್ರದೇಶದ ತವಾಂಗ್ ಪ್ರದೇಶಕ್ಕೆ ಸರ್ವಋತು ಸಂಪರ್ಕವನ್ನು ಕಲ್ಪಿಸುವಂತಹ ಉದ್ದೇಶದೊಂದಿಗೆ ಸಮುದ್ರ ಮಟ್ಟದಿಂದ 13,000 ಅಡಿ ಎತ್ತರದಲ್ಲಿ ನಿರ್ಮಾಣಗೊಂಡಿರುವಂತಹ ವಿಶ್ವದ ಅತ್ಯಂತ ಉದ್ದದ ಬೈಲೇನ್ ಸುರಂಗ ಜೋಡಿ ಸುರಂಗ ಮಾರ್ಗವನ್ನ ಪ್ರಧಾನಿ Narendra Modi ಯವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಉದ್ಘಾಟನೆಯನ್ನ ಮಾಡಿದ್ರು. ಮುಂದಿನ 6 ವರ್ಷಗಳ ಅವಧಿಗೆ Russia ದ ಅಧ್ಯಕ್ಷರಾಗಿ ಮರು ಆಯ್ಕೆಯಾದ Vladimir Putin ಅವರಿಗೆ ಪ್ರಧಾನಿ Narendra Modi ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. Russia ಒಕ್ಕೂಟದ ಅಧ್ಯಕ್ಷರಾಗಿ ಪುನರಾಯ್ಕೆಯಾದಂತಹ ಗೌರವಾನ್ವಿತ ಶ್ರೀ Vladimir Putin ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಮುಂಬರುವ ವರ್ಷಗಳಲ್ಲಿ ಭಾರತ ಮತ್ತು Russia ನಡುವಿನ ಸಮಯ ಆಗಿರಬಹುದು, ಫ್ರೆಂಡ್ಶಿಪ್ ಆಗಿರಬಹುದು, ಇದೆಲ್ಲವೂ ವಿಶೇಷ ರೀತಿಯಾದ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಮತ್ತಷ್ಟು ಬಲಪಡಿಸಲು ಒಟ್ಟಾಗಿ ಕೆಲಸವನ್ನ ಮಾಡಲು ಎದುರು ನೋಡ್ತಾ ಇದ್ದೇನೆ ಅಂತ ಪ್ರಧಾನಿ ಮೋದಿ ತಮ್ಮ ಸ್ನೇಹಿತ ಪುಟಿನ್ ಅವರಿಗೆ ತಮ್ಮ ಟ್ವೀಟ್ ಅಥವಾ ಏನು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡು ಶುಭಾಶಯವನ್ನ ತಿಳಿಸಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.